ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಸ್ವಲ್ಪ ಗ್ಯಾಪ್ ಆಗ್ತಿದೆ ವೀಡಿಯೋಸ್ ಮಾಡೋದು. ಸೊ ಸ್ವಲ್ಪ ಬ್ಯುಸಿನೇ. ಸೊ ಹಾಗಾಗಿ ಶುಂಠಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರ ಈ ಸಾಲಿನಲ್ಲಿ ಒಂದು ಹತ್ತು ಚೀಲ ಹಾಕುವ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ನನ್ನ ಆತ್ಮ ಗೆಳೆಯರೆಲ್ಲ ವೀಡಿಯೋಸ್ ನೋಡಿದಿರಾ ಬೇಜಾರಾಗಿರೋ ಥರ ಕಾಣ್ತಾ ಇದೆ. ವಿಷಯ ಏನಪ್ಪ ಅಂತೇಳಿದ್ರೆ, ಈ ವರ್ಷದಲ್ಲಿ ಒಂದು ಹತ್ತು ಚೀಲ ಅಷ್ಟೇ ಆಗ್ತಿರೋದು. ನೋಡಿ ನೋಡ್ತಾ ಇರ್ಬೋದು, ಎಲ್ಲ ಔಷಧಿನೆಲ್ಲ ಹೆಜ್ಜಿ ಅದಾದ ನಂತರ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ. ಹೆವಿ ಬಿಸಿಲಿದ್ದರಿಂದ ಶೆಡ್ಡಲ್ಲಿ ಇಟ್ಟಿದ್ದೆ, ಜಾಸ್ತಿ ಮೊಳಕೆ ಕಾಣಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಕಾಣ್ತೈತೆ. ಸೊ ಹಾಗಾಗಿ ಈಗ ಎಲ್ಲ ಟ್ಯಾಕ್ಟರ್ ತುಂಬಿಸ್ಕೊತಾ ಇದ್ದೀನಿ. ಅದೇ ನಾನು ಹೇಳಿದ್ದೆ ಮುಂಚೆನೇ, ಅಡಿಕೆ ತೋಟದೊಳಗಡೆ ಹಾಕ್ತೀನಿ ಅಂತೇಳಿ. ಸೊ ಆ ಥರ ಹಾಕುವ ಅಂತೇಳಿ ಪ್ಲ್ಯಾನು. ಮಾರ್ಚ್ ಫಸ್ಟ್ ವೀಕಲ್ಲಿ ಕಳೆದ ವರ್ಷ ಹಾಕಿದ್ದಂಥದ್ದು, ಈಗ ಮಾರ್ಚ್ ಸೆವೆಂಟೀನ್ತ್. ಸೊ ಈ ದಿನ ಹಾಕ್ತಾಯಿದ್ದೀನಿ. ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಹೆವಿ ಬಿಸಿಲಿದೆ. ಭೂಮಿಗೆ ಬಿದ್ದರೆ ಬೇಗ ಮೊಳಕೆ ಬರುತ್ತೆ ಅನ್ನೋವಂಥ ಉದ್ದೇಶ. ಸೊ ಹಾಗಾಗಿ ಈ ಟೈಮ್ಗೆ ಹಾಕುವ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಜನ ಕೂಡ ಸಿಗ್ತಾ ಇಲ್ಲ ಇವಾಗ, ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಕಷ್ಟನೇ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಂದು ದಿನ ಅಥವಾ ಟೂ ಡೇಸ್ ಆದರೂ ಚಿಂತೆ ಇಲ್ಲ, ನಾವೇ ಹಾಕೋತೀವಿ, ಸಮಸ್ಯೆ ಇಲ್ಲ. ಜೊತೆಗೆ ಒಂದು ಇಬ್ಬರು ಮೂರು ಜನ ಬಂದರೆ ಸಾಕು, ಅಷ್ಟೇ ಇದೆ. ಹಾಗಾಗಿ ನೋಡಿ, ಈ ಥರ ಶೆಡ್ಡಲ್ಲಿ ಇಟ್ಟಿದ್ನಲ್ಲ, ಸೊ ಹಾಗಾಗಿ ಅದು ಶುಂಠಿ ಅಷ್ಟು ಮೊಳಕೆ ಬಂದಿಲ್ಲ. ಸ್ವಲ್ಪ ಸೆಕೆ ಆ ಥರ ಏನಾದರೂ ಒಳಗಡೆ ಇನ್ನೊಂಚೂರು ಹುಲ್ಗಿಲ್ ಮುಚ್ಚಿ ಆ ಥರ ಇಟ್ಟಿದ್ರೆ ಸ್ವಲ್ಪ ಜಾಸ್ತಿ ಮೊಳಕೆ ಬರ್ತಾಯಿತ್ತು ಅನ್ಕೋತೀನಿ. ಸೊ ಎಲ್ಲ ಮೆಟೀರಿಯಲ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈ ವರ್ಷದ ಶುಂಠಿ ಕತೆ ಏನೇನಾಗುತ್ತೆ ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ಹೇಳ್ತೀನಿ, ಹೇಳ್ತಾ ಹೋಗ್ತೀನಿ. ನೋಡಿ, ಈ ಥರ ಕುಂಟೆಣಿ ಯೂಸ್ ಮಾಡ್ತಾಯಿದ್ದೀನಿ ಗುಣಿ ಮಾಡಲಿಕ್ಕೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಬಂದಾಗಿದೆ ಈಗ ಆಲ್ರೆಡಿ. ನೋಡಿ, ಈ ಕಡೆ ಎರಡು ಗುಣಿ, ಆ ಕಡೆ ಎರಡು ಗುಣಿ. ಸೊ ಈ ಥರ ಇಲ್ಲಿ ಏನು ಎರಡು ಗುಣಿ ಹೊಡಿತಾ ಇದೀವಿ ಈ ಥರ, ಈಚೆ ಆಚೆ ಮಿಡ್ಲಲ್ಲಿ ಕಡು ಬರುತ್ತೆ. ಮಧ್ಯ ಸೆಂಟ್ರಲ್ ಲೈನಲ್ಲಿ ಒಂದು ಅಡಿಕೆ ಒಂದು ಕಾಫಿ ಗಿಡ ಆ ಥರ ಹೋಗಿದೆ. ನಾವು ಮಣ್ಣು ಹಾಕಲಿಕ್ಕೆ ಕಡುವನ್ ಕಡುವಿನಲ್ಲಿರೋ ಮಣ್ಣನ್ನೇ ತೆಗ್ದು ತೆಗ್ದು ಎಸಿಬೇಕಾಗತ್ತೆ. ಹೇಗೆ ಅಂತ ಗೊತ್ತಿಲ್ಲ, ಸೈಡ್ ಕಟ್ಟೋದಕ್ಕೂ ಆಗಲ್ಲ ಒಂದು, ಆ್ಯಂಡ್ ಸೈಡ್ ಕಟ್ಟಲಿಕ್ಕೆ ಆಗಲ್ಲ, ಮೇಲ್ಮೇಲೆ ಎಸ್ಕೋಬೇಕಷ್ಟೆ. ಆ ಕಡುವಿನಲ್ಲಿ ಏನು ಮಣ್ಣು ಬರುತ್ತೆ, ಆ ಮಣ್ಣು ಬಿದ್ದಿದ್ದನ್ನ ಬಿದ್ದಿದ್ದನ್ನ ಒಂದು ಟೂ ತ್ರೀ ಟೈಮ್ಸು ಎಸ್ಕೊಂಡ್ರೆ ಸಾಕು. ನೋಡುವ ಈ ವರ್ಷದ ಕತೆ ಏನಾಗುತ್ತೆ ಅಂತೇಳಿ. ಸೊ ಹಾಗಾಗಿ ಈ ಥರ ನಾವು ಜಾಸ್ತಿ ಮಂದಿ ಇರಲಿಲ್ಲ ನೋಡಿ. ಶುಂಠಿ ಈ ಥರ ಗುಣಿ ಈ ಥರ ಇಟ್ಟಿದ್ದೀನಿ. ಆ್ಯಂಡ್ ಡಿ ಎ ಪಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಅದು ಬಿಟ್ಟರೆ ಇನ್ನು ಬೇರೆ ಏನು ಹಾಕಿಲ್ಲ. ಸುಣ್ಣ ಹಚ್ಕೊಂಡಿದ್ದೆ ಮುಂಚೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಗರಿಕೆ ಕೂಡ ಸ್ವಲ್ಪ ಇದ್ರೊಳಗಡೆ ಇದೆ, ಅದನ್ನು ಏನಾದ್ರು ಮಾಡಿ ತೆಗಿಬೇಕು. ಸೊ ಈ ಥರ ಹಾಕ್ಕೊಂಡಿದ್ದೀನಿ ಗುಣಿ. ಶುಂಠಿ ಕೂಡ ಸ್ವಲ್ಪ ದಪ್ಪಾಗೆ ಮುರಿದಿದ್ರು ಅಮ್ಮ, ಅತಿ ಸಣ್ಣದಾಗಿ ಇರಬಾರ್ದು ಅಂತೇಳಿ. ನೋಡಿ, ಫೈನಲಿ ಹುಲ್ಲೆಲ್ಲ ಮುಚ್ಚಿ ಈ ಥರ ನೀರನ್ನು ಎಲ್ಲ ಫುಲ್ ಮೈಕ್ರೋ ಮಾಡಿದ್ನೆಲ್ಲ ಹೊಡಿತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತೇಳಿದ್ರೆ, ಇದ್ರೊಂದು ಇನ್ನೂ ಒಂದು ಐದು ಚೀಲ ಹಿಡಿಯುತ್ತೆ ಇದಕ್ಕೆ. ಯಾರಾದರೂ ನಮ್ಮ ಶುಂಠಿ ವೀಕ್ಷಕರು ಏನಿದ್ದೀರಾ, ಹಣ ಕೊಡ್ತೀನಿ ಅಣ್ಣ, ಒಂದು ಐದು ಚೀಲ ಫ್ರೀಯಾಗಿ ಹಾಕೊಳ್ಳಿ ಅಂತ ಹೇಳಿದ್ರೆ ಹಾಕ್ತೀನಿ. ನೋಡಿ, ದೊಡ್ಡ ಮನ್ಸು ಮಾಡೋದಾದರೆ ಮಾಡಿ. ಆ್ಯಂಡ್ ಇನ್ನೂ ಐದು ಚೀಲ ಉಳಿದಿದೆ, ಉಳಿ ಅನ್ ಅಷ್ಟು ಜಾಗ ಉಳ್ಕೊಂಡಿದೆ. ಸೊ ಅದನ್ನು ಹಾಕುವ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಫ್ ಏನಾದ್ರು ಯಾರಾದರೂ ಬೀಜ ಕೊಡುವಂಥವ್ರಿದ್ದರೆ ನನಗೇ ಕಾಲ್ ಮಾಡ್ಕೊಳ್ಳಿ, ನಂಬರ್ ಇದೆಯಲ್ಲ. ಸೊ ಹಾಗಾಗಿ ಸೊ ಎನಿವೇಸ್ ಇದು ಶುಂಠಿ ಹಾಕಿದ್ದ ದಿನ. ಸೊ ಹಾಗಾಗಿ ಈ ವಿಡಿಯೋನ ಹಾಕಬೇಕು ಅಂತೇಳಿ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ತುಂಬ ಗ್ಯಾಪ್ ಆಗ್ತಾಯಿದ್ದಾವೆ ವಿಡಿಯೋಸ್, ನೆಕ್ಸ್ಟ್ ಬರ್ತೀನಿ, ಟ್ರ್ಯಾಕಿಗೆ ಇಳಿಯೋಣ, ಓಕೆನಾ? Thank you, keep watching and subscribe ಮಾಡಿ, ಶೇರ್ ಮಾಡ್ಕೊಳ್ಳಿ. ನೀವು ಹಾಕಿದ್ರೆ ಕಾಮೆಂಟ್.